ಇಂಥ ಚೀಪ್ ಲೆವೆಲ್ಗೆಲ್ಲ ಇಳಿದು ಈ ರೀತಿ ಇನ್ನೊಬ್ರದನ್ನ ಬಳಸಿ ಮಾಡಬಾರ್ದು, ನಿಮ್ದು ಏನಿದೆ ಅದನ್ನ ಮಾಡ್ಕೋ ಅಂತೆಲ್ಲ ಹೇಳಿದೀನಿ. ಬಟ್ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ ನನಗ್ ಮಾತ್ರ ಗೊತ್ತು ನಿಜಕ್ಕೂನು. ಇವಾಗ ಒಂದು ಕಮಿಟ್ಮೆಂಟ್, ನಾನು ಒಂದು ಪ್ರಮೋಷನ್ ಮಾಡ್ತೀನಿ ಅಂತ, ಬಟ್ ಇವ್ರುಗಳು ಯಾರೋ ಏನೂ ಇಲ್ದಂಗೆ ಐದ್ ನಿಮಿಷ ಕುತ್ಕೊಂಡ್ಬಿಟ್ಟು ಹಂಗೋ ಹಿಂಗೋ ಏನೇನೋ ಬಾಯಿಗೆ ಬಂದಿದ್ದೆಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಪ್ಪ ಧರ್ಮಸ್ಥಳಕ್ಕೆ ಹೋದಾಗ ಆ ತೀರ್ಥದ ಕಾಯಿ ತಂದಿದ್ರು, ಅದನ್ನ ಹಂಗೆ ಪೂಜೆ ಮಾಡ್ಬಿಟ್ಟು ಕೊಡ್ತಾ ಇದ್ದೀನಿ ನೋಡಿ ಕಟ್ಟಕ್ಕೆ ಅಂತ ಹೇಳಿ. ನಾನ್ ಹೋಗಿದ್ದಾಗ ತಂದಿದ್ದೆ ಆಕ್ಚುಲಿ, ಬಟ್ ಅಮ್ಮ ಹೋದ್ಮೇಲೆ ಅದನ್ನ ಇಟ್ಕೊಂಬಾರ್ದು, ನೀರಿಗೆ ಹಾಕ್ಬೇಕು, ಪೇಂಟ್ ಎಲ್ಲ ಹೊಡಿಸ್ತಿದ್ವಲ್ಲ, ಸೊ ಹಂಗಾಗಿ ಅದನ್ನ ರಿಮೂವ್ ಮಾಡಿದ್ವಿ. ಈಗ ಹೋದಾಗ ಹೊಸ್ತು ತಂದು ಇಟ್ಟಿರೋ ಅಂಥದ್ದು. ಅಂಡ್ ಎಲ್ಲಾರ ಮನೇಲೂ ಪ್ರತಿಯೊಬ್ಬರ ಮನೇಲೂ ಇದು ಇದ್ದೇ ಇರುತ್ತೆ, ಯಾಕಂದ್ರೆ ದೃಷ್ಟಿಗೆ ಅನ್ನೋ ರೀತಿಲಿ.
ನಮ್ಮಪ್ಪ ಧರ್ಮಸ್ಥಳದಿಂದ ಪ್ರಸಾದ ತಂದಿದ್ರಲ್ಲ, ಎಲ್ಲಾರ ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಬರೋಣ ಅಂತ. ಅಕ್ಕಪಕ್ಕ ಮನೆಯಲ್ಲಿ ಓನು ಮಾ ಬಂದೇ ಇರು, ಇಟ್ಕೊಂತ ಇದೀನಿ ಇರು ಬಂದೆ. ನನ್ ಮಗಳ ಕೈಯಲ್ಲಿ ಕೊಡಿಸ್ತೀನಿ. ನಾ ನಾವ್ ಅವಾಗಿಂದನೂ ಇದೇ ತರ ಅಕ್ಕಪಕ್ಕ ಮನೆಗ್ ಪ್ರಸಾದ ಕೊಡೋದು. ನೀವುಗಳು ಹಿಂಗೇನಾ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ಒಂಥರ ಎಲ್ಲಾರ ಮನೆಗೂ ಪ್ರಸಾದ ಕೊಡೋದು. ಇವಾಗ ಮಗಳ ಕೈಯಲ್ಲಿ ಕೊಡಿಸ್ತೀನಿ. ಓನ್ಮಾ?
ನನಗೂ ಕೊಡ್ಸು ಮಗಳ ಕೈಲಿ.
ಹ್ಞೂ ಸರಿ, ಆಯ್ತು.
ನಾನು ಕೊಡ್ತೀನಿ.
ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಬ್ರೇಕ್ಫಾಸ್ಟ್ ಮೆನ್ಯೂ ಬಂದು ಮದರ್ಸ್ ಚಾಯ್ಸ್ ಅಂತ ಇತ್ತು. ಏನ್ ಬೇಕಾದ್ರೂ ಮಾಡಿ ಕೊಡ್ಬೋದು, ಬಟ್ ಆಯಿಲ್ನ ಕಮ್ಮಿ ಮಾಡಬೇಕು, ಹೆಲ್ತಿ ಆಗಿರ್ಬೇಕು ಅಂತ ಅವರ ಆಪ್ಷನ್ನು. ಸೊ ನಾನೇನ್ ಮಾಡಿದೆ, ಹೆಂಗಿದ್ರೂ ತರಕಾರಿ ತಂದಿದ್ದೆ, ಬಿಸಿಬೇಳೆ ಬಾತ್ ಅಥವಾ ಪುಲಾವ್ ಅಂತೂ ಮಾಡ್ಲೇಬೇಕು ತರಕಾರಿ ಇದ್ದಾಗ, ಅದಕ್ಕೆ ಪಲಾವೇ ಮಾಡ್ಬಿಡೋಣ ಬಿಡು ಅಂತ ಹೇಳಿ ನೋಡಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಡು ಪಲಾವ್ ಸಾಮಾನು, ಕಸೂರಿ ಮೇಥಿ ಅಂತೂ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಎರಡೆರಡು ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಕಂಪ್ಲೀಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಎಲ್ಲಾನು ಹಾಕ್ತೀನಿ ನಾನು. ಚಕ್ಕೆ ಲವಂಗ ಹಾಕೊಳ್ಳೋರು ಹಾಕೊಬೋದು, ಬಟ್ ನಾನು ಹಾಕೋದಿಲ್ಲ. ಅಂಡ್ ಇನ್ನೊಂದ್ ಕಡೆ ಡಿಸೈನು ಅವ್ರದ್ದು ಫ್ಯೂಸಿಲಿ ಪಾಸ್ತಾನ ರೆಡಿ ಮಾಡೋಣ, ನನ್ಗೆ ಇವಾಗ ಅದು ಫೇವ್ರೇಟ್ ಆಗ್ಬಿಟ್ಟಿದೆ ನಿಜವಾಗ್ಲೂ. ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟ್ ಇದು, ಪ್ರೋಟೀನ್ಸ್ ಅಂತೂ ತುಂಬಾನೇ ಹೈ ಆಗಿದೆ, ಮತ್ತೆ ಝೀರೋ ಕೊಲೆಸ್ಟ್ರಾಲು. ನೋಡಿ ಎಷ್ಟು ಪರ್ಫೆಕ್ಟ್ ಶೇಪಲ್ಲಿ ಕೊಟ್ಟಿದ್ದಾರೆ ಇದನ್ನ ಮಾತ್ರ. ಮತ್ತೆ ನಾನು ಇನ್ನೊಂದು ಸೈಡ್ ಇದನ್ನ ಬೇಯಕ್ಕೆ ಅಂತ ಇಟ್ಕೊಂಡಿದ್ದೆ. ಇವಾಗ ಹೊಸ ಹೊಸ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ, ನಿಮ್ಗೂ ಕೂಡ ನಾನು ಶೇರ್ ಮಾಡ್ತೀನಿ. ಇದನ್ನ ಪರ್ಚೇಸ್ ಮಾಡ್ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ನೀವು ಸಹ ಈ ಪಾಸ್ತಾನ ಬೈ ಮಾಡ್ಬೋದು. ಇದು ಆರ್ಟಿಫಿಷಿಯಲ್ ಕಲರ್ ಏನಂದ್ರೆ ಏನು ಯೂಸ್ ಮಾಡಿಲ್ಲ, ಮಕ್ಳಿಗಂತೂ ಆರಾಮಾಗಿ ಕೊಡ್ಬೋದು. ಅದಕ್ಕೋಸ್ಕರ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ.
ಇನ್ನೊಂದ್ ಕಡೆ ನಾನು ಮಿಕ್ಸಿಗೆ ಎಲ್ಲ ಹಾಕೊಂಡಿದ್ನಲ್ಲ ನೋಡಿ, ಕಂಪ್ಲೀಟ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಯೂಸ್ ಮಾಡ್ತಾ ಇರೋ ಕುಕ್ಕರ್ ಬಂದು ಅಗಾರೋ ಅವ್ರದ್ದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಆಯ್ತಾ. ಇದು ತ್ರೀ ಲೀಟರ್ಸ್ ಆಫ್ ಕೆಪಾಸಿಟಿ ಇರುತ್ತೆ. ತುಂಬಾ ಬೇಗನೆ ಕುಕ್ ಮಾಡ್ಕೋಬಹುದು ನಾವು. ಸಿಲಿಂಡ್ರ್ ಖಾಲಿ ಆಗ್ಬಿಡುತ್ತೆ, ಅವಾಗ ಏನಪ್ಪಾ ಮಾಡೋದು, ಸಿಲಿಂಡ್ರಿಗೋಸ್ಕರ ಕಾಯ್ಬೇಕು ಅನ್ನೋಷ್ಟು ಗೋಜಿರಲ್ಲ. ಈ ತರದ್ ಒಂದು ಮನೇಲಿ ಒಂದೇ ಒಂದು ತಂದು ಇಟ್ಕೊಂಡ್ಬಿಟ್ರೆ ಸಾಕು, ಪಟಾಪಟ ಅಂತ ಬೇಗ ಬೇಗ ಅಡ್ಗೆ ಆಗೋಗುತ್ತೆ ನಮ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. Five layered thick ceramic coated ಇಂದ ಆ ಬೌಲ್ ಮಾಡಿರೋ ಅಂಥದ್ದು. ನಾನು ಸ್ವಲ್ಪ ಆಯಿಲ್ ಹಾಕೊಂಡು ಪಲಾವ್ ಸಾಮಾನೆಲ್ಲ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಈರುಳ್ಳಿನ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಇದೇನು ಅಂದ್ರೆ ಪ್ರೀಸೆಟ್ ಟೈಮರು ಇರುತ್ತೆ ಇದರಲ್ಲಿ. ನಾನು ಸ್ಟೀಮಲ್ಲಿ ಇಟ್ಕೊಂಡು ಕುಕ್ ಮಾಡ್ತಾ ಇದ್ದೀನಿ, ಓಕೆನಾ. ಇದರಲ್ಲಿ ರೈಸ್ ಮಾಡೋದು, ಪೋರಿಗೇಜು ತುಂಬಾನೇ ಆಪ್ಷನ್ಸ್ ಇದೆ ಈ ಕುಕ್ಕರಲ್ಲಿ. ಆ್ಯಂಡ್ ನೋಡಿ ಕಂಪ್ಲೀಟ್ ಇವಾಗ ಪೇಸ್ಟ್ನ ನಾನು ಹಾಕೊತಾ ಇದ್ದೀನಿ. ಪೇಸ್ಟ್ ಹಾಕೊಂಡಿದ ತಕ್ಷಣ ನೀಟಾಗಿ ಫ್ರೈ ಮಾಡ್ತೀನಿ. ಒಂದು ಎರಡು ನಿಮಿಷ ಫ್ರೈ ಆಗಬೇಕು. ಅವಾಗ ಅದು ಹಸಿ ಹಸಿ ಸ್ಮೆಲ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟ್ ಹೋಗುತ್ತೆ. ನೆಕ್ಸ್ಟ್ ನಾನು ಇವಾಗ ತರಕಾರಿ ಎಲ್ಲ ಹಾಕ್ತೀನಿ. ಫಸ್ಟ್ ಅದೆಲ್ಲ ನೀಟಾಗಿ ಕುಕ್ ಆಗ್ಬಿಡ್ಲಿ, ಓಕೆನಾ. ಇದೇನಾದ್ರೂ ನಿಮಗೆ ಬೇಕು ಅಂತ ಅನ್ಸಿದ್ರೆ ಇದನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಕ್ಲಿಕ್ ಮಾಡಿ ನೀವು ಸಹ ಇದನ್ನ ಪರ್ಚೇಸ್ ಮಾಡ್ಬೋದು. ತುಂಬಾನೇ ಯೂಸ್ಫುಲ್ ಆಗುತ್ತೆ, ಟ್ರಾವೆಲ್ ಫ್ರೆಂಡ್ಲಿ ಸಹ ಹೌದು. ಇವಾಗ ನಾನು ಸ್ವಲ್ಪ ಅರ್ಶಿನ ಮತ್ತೆ ಕಲ್ಲುಪ್ಪು ಸಹ ಹಾಕೊಂಡಿದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಏನ್ ಗೊತ್ತಾ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಅಬ್ಸರ್ವ್ ಮಾಡಿ, ಕಲ್ಲುಪ್ಪುಗುನು ಪುಡಿ ಉಪ್ಪುಗುನು ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಆ್ಯಂಡ್ ಎಲ್ಲ ತರಕಾರಿ ಎಲ್ಲಾನು ಹಾಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಆ್ಯಂಡ್ ನೆಕ್ಸ್ಟ್ ಟೊಮೆಟೊ ಹಾಕಿ ಒಂದು ಎರಡರಿಂದ ಐದು ನಿಮಿಷ ಬಾಯ್ಲಿಂಗ್ ಅಲ್ಲಿ ಇಡ್ತೀನಿ ನಾನು. ಯಾಕಂದ್ರೆ ಅದು ಬಾಯ್ಲ್ ಆದಷ್ಟು ನಮ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಯ್ಲ್ ಎಲ್ಲ ಆದ್ಮೇಲೆ ನಾನು ಆ ಅಕ್ಕಿನ ಹಾಕೊಂಡು ತಿರುಗಿಸ್ಕೊಂತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಹಂಗೇನೆ ಅದೆಷ್ಟು ಚೆನ್ನಾಗಿ ಕುದಿ ಬರ್ತಿತ್ತು ಗೊತ್ತಾ ನಿಜಕ್ಕೂನು. ಇವಾಗ ನಾನು ಕಂಪ್ಲೀಟ್ ನೀರೆಲ್ಲ ಹಾಕ್ಬಿಟ್ಟು ಅದು ಎಷ್ಟು ಬೇಕಷ್ಟು ನೀರ್ ಹಾಕೊಳ್ಳೋಷ್ಟು ಅಳತೆ ಮತ್ತೆ ಆ ನಂಬರ್ಸ್ ಕೂಡ ಅದ್ರ ಒಳಗಡೆನೆ ಕೊಟ್ಟಿರ್ತಾನೆ, ನೋಡ್ಕೊಂಡು ಹಾಕುವಂಥದ್ದು. ಇವಾಗ ನಾನು ಕಂಪ್ಲೀಟ್ ಮುಚ್ಚಿದ್ದೀನಿ ನೋಡಿ. ಅದು ಕುಕ್ಕರಲ್ಲಿ ವಿಜಿಲ್ ಕೂಗೋ ತರ ಇದೂನು ಸೈಡಲ್ಲಿ ಹೊಗೆ ಹೋಗ್ತಾ ಇರುತ್ತೆ. ನೋಡಿ ಎಷ್ಟು ಆಸಮ್ ಆಗಿ ಯಮ್ಮಿ ಡೆಲಿಷಿಯಸ್ ಆಗಿ ನಮ್ಮ ಪುಲಾವ್ ರೈಸ್ ಕುಕ್ಕರಲ್ಲಿ, ಅಗಾರೋ ಅವ್ರದ್ದು ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ರೆಡಿ ಆಯ್ತು. ತುಂಬಾನೇ ಟೇಸ್ಟು ಸೂಪರ್ ಆಗಿ ಬಂದಿತ್ತು ಮಾತ್ರ. ಮಾಮೂಲಿ ಕುಕ್ಕರಲ್ಲಿ ಮಾಡೋದಕ್ಕೂ ಇದ್ರಲ್ಲಿ ಮಾಡೋದಕ್ಕೂ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ತರಿಸ್ಕೊಂಡು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಕೆಲಸ
ಇವಾಗ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಇವತ್ತು ಇವತ್ತಿಂದ ಆಕ್ಚುಲಿ ಫಸ್ಟ್ ಆಷಾಢ ಶುಕ್ರವಾರ ಸ್ಟಾರ್ಟ್, ಆಷಾಢ ಸ್ಟಾರ್ಟ್ ಮಾಸ. ಅದಕ್ಕೇನೆ ಮನೇಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೂವ ಕಿತ್ಕೊಂಡು ಹೋಗೋಣ ಹಂಗೆ ಒಂದೇ ಸಲಿ ಅಂತ. ಇಲ್ಲಿ ಕಣಗ್ಲೆ ಹೂವ, ದಾಸವಾಳ ಎಲ್ಲ ಬಿಟ್ಟಿದೆ, ಇಲ್ಲೇ ಕಿತ್ಕೊಂಡು ಹೋಗೋಣ ಅಂತ. ಕಲರ್ ಕಲರ್ ಆ ತರ ಎಲ್ಲ ಇದೆ.
ಸೊ ಪೂಜೆಗೆ ಇವತ್ತು ಸ್ವಲ್ಪ ಕಲರ್ ಕಲರ್ ಆಗಿ ಹೂವ ಇಡೋಣ ಅಂತ ಅನ್ಕೊಂಡಿದೀನಿ. ಕಣಗ್ಲೆ ಹೂವನೂ ಇದೆ, ಕಿತ್ಕೊಂತೀನಿ ಈಗ ಸ್ವಲ್ಪ. ನೋಡಿ, ಇದನ್ನ ಕಟ್ಬಿಟ್ಟು ದೇವ್ರಿಗೆ ಮುಟ್ಸಿದ್ರೆ ಈ ಮೊಗ್ಗಿದೆ ನೋಡಿ ಇಲ್ಲಿ, ಮೊಗ್ಗುಗಳನ್ನ ಕಟ್ಟಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಕಾಸ್ಟ್ಲಿ ಆಕ್ಚುಲಿ, ಕಣಗ್ಲೆ ಹೂವ ತುಂಬಾ ಕಾಸ್ಟ್ಲಿ. ಒಂದ್ ಸ್ವಲ್ಪ ಒಂದ್ ಅರ್ಧ ಮೊಳ ಆಗೋಷ್ಟು ಕಿತ್ಕೊಂಡು ಹೋಗ್ತೀನಿ. ಪಾಪ ಅವರು ಬೇಕಲ್ವಾ ಅವ್ರಿಗೂನು, ಈ ಮನೆಯವ್ರಿಗೆ. ಒಂದಷ್ಟು ಕಿತ್ಕೊಂಡೆ, ಒಂದ್ ಅರ್ಧ ಮೊಳ ಆಗುತ್ತೆ. ಇದು ಆಕ್ಚುಲಿ ದೇವ್ರಿಗೆ ಇಷ್ಟವಾಗಿರೋ ಹೂವು ಅಂತೆ, ಇಟ್ರೆ ಒಳ್ಳೇದು ಅಂತ ಹೇಳ್ತಾರೆ ಕಣಗ್ಲೆ ಹೂವು. ಅದಕ್ಕೆ ಕಾಸ್ಟ್ಲಿ ಇದು ಹೂವ. ಲಕ್ಷ್ಮಿಗೆ ಇಡ್ಬೇಕು ಅನ್ಸುತ್ತೆ ಇದು ಹೂವ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ.
ರ ನೋ ರ ನೋ ರೇ ರೇ ನಾ ನಾ ಆ.
ನಾನು ಮಧ್ಯಾಹ್ನ ಲಂಚಿಗೆ ಹಸೆಗೊಜ್ಜು ಅಂತ ಹೇಳ್ತಾರಲ್ಲ, ಅದನ್ನ ಹೆಸರು ಕಾಳು ಹಾಕ್ಬಿಟ್ಟು ಮಾಡಿದ್ದೆ. ಒನ್ ಟೈಮ್ ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಕ್ಳು ತಿನ್ನಲ್ಲ, ಮಕ್ಳಿಗೆ ಬೇರೆ ಮಾಡಿದ್ದೆ. ಸೊ ನನಗೂ ಅಪ್ಪಂಗೂ ಮುದ್ದೆಗೆ ಬೇಕಲ್ಲ, ಇನ್ಸ್ಟೆಂಟಾಗಿ ಏನಾದರೂ ಮಾಡಬೇಕು ಅಂದಾಗ ಹಸೆಗೊಜ್ಜು ಮಾಡ್ಕೊಂಡ್ಬಿಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನಮ್ಮಮ್ಮ ಇನ್ನೂ ಸೂಪರಾಗಿ ಮಾಡೋರು, ಬಟ್ ನನ್ಗೆ ಹೆಂಗೆ ಬರುತ್ತೆ ಆ ರೀತಿ ಮಾಡಿದ್ದೀನಿ. ಯಾರು ಬೇಕಾದರೂ ಮಾಡ್ಬೋದು.
ನೋಡಿ, ಬೇಜಾರಾಗ್ತಿತ್ತು, ಅದಕ್ಕೆ ಇಲ್ಲಿ ತೋಟದಲ್ಲಿ ಒಂಚೂರು ಕುತ್ಕೊಂಡು ಹೋಗೋಣ ಅನ್ಕೊಂಡು ಬಂದೆ. ಮಗ್ಳುನು ಕರ್ಕೊಂಡ್ ಬಂದಿದ್ದೀನಿ ಹಂಗೇನೆ. ನೋಡಿ ಎಷ್ಟು ಪೀಸ್ಫುಲ್ ಆಗಿರುತ್ತೆ. ಅದ್ ನನ್ಗೆ ಬೇಜಾರಾದಾಗೆಲ್ಲ ಇಲ್ಲಿಗೆ ಬಂದ್ಬಿಡ್ತೀನಿ ನಾನು. ನಿಧಾನಕ್ಕೆ ಹೋಗ್ಬೇಕು, ಬರ್ತೀನಿ ಬರ್ತೀನಿ ನಿಧಾನ. ಆ ಜಾಣ, ಭಯ ಪಡಬಾರ್ದು. ನೋಡು, ನಿನ್ ಡ್ರೆಸ್ ಗ್ರೀನು, ತೋಟನು ಗ್ರೀನು. ಹ್ಮ್ ನೋಡಿ, ಬರೋದ್ ಬಂದಿದೀವಿ, ಹಂಗೆ ಅಣ್ಣೆ ಸೊಪ್ಪು ಕಿತ್ಕೊಂಡು ಹೋಗ್ತೀನಿ. ಕಣ್ಣಿಗ್ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ಈ ಸಲ ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡು ಹೋಗಿ ಸಾಂಬಾರ್ ಮಾಡ್ಕೊಂತೀನಿ ಅಲ್ಲಮ್ಮ.
ಹ್ಮ್.
ಚೆನ್ ಚೆನ್ನಾಗಿರೋದ್ ಕಿತ್ಬೇಕು. ಇಲ್ಲಿ ಯಾರು ಓಡಾಡಿರಲ್ಲ, ಏನಿಲ್ಲ, ನೀಟಾಗಿರುತ್ತೆ. ಅದಕ್ಕೆ ನಾನು ಬರೋದಿಲ್ಲ ಸೊಪ್ಪು ಕಿತ್ಕೊಳಕ್ಕೆ. ಅಲ್ಲೇ ಒಂದು ಮೈಂಡ್ ರಿಫ್ರೆಶ್ಮೆಂಟ್. ನೀಟಾಗಿ ಕಿತ್ತು ಚಿನ್ನಿ, ಚೆನ್ ಚೆನ್ನಾಗಿರೋದ್ ಕಿತ್ಬೇಕು ಚಿನ್ನಿ.
ಚೆನ್ನಾಗೈತೆ.
ಹ್ಮ್ ಮಗನ್ನ ಮಲ್ಗಿಸಿದೀನಿ ಮನೇಲಿ, ಇವಳನ್ನ ಕರ್ಕೊಂಡ್ ಬಂದೆ.
ವಾ.
ಸುಮ್ನೆ ಕೂತಿರ್ತಾಳೆ, ಇಲ್ಲ ಫೋನ್ ಕೊಡು ಅಂತಾಳೆ. ಅದಕ್ಕೆ ಚೆನ್ನಾಗಿರೋದಮ್ಮ, ಅಲ್ಲೆಲ್ಲ ಜಿಯಾ ಐತೆ, ನೋಡ್ಕೊಂಡ್ ಕಿತ್ತು.
ಹಾ. ಹಾ. ವಾವ್, ನೋಡಲ್ಲಿ.
ಹ್ಮ್
Thank you.
Thank you. ಇನ್ನು ಆ ಸೈಡೆಲ್ಲ ಇರುತ್ತೆ ಬಾ, ಆ ಕಡೆ ಹೋಗೋಣ ಬಾ. ಏನಂಟಿ ಇದೆಲ್ಲ ಒಣ್ಗೋಗ್ಬಿಟ್ಟೈತೆ, ಕೊಳ್ತೋಗ್ಬಿಟ್ಟೈತಾ ಹೀರೆಕಾಯಿ? ಅಲ್ಲ, ನೀವ್ ಕಿತ್ಕೊಂಡೇ ಇರಲ್ವಾ? ಮತ್ ಇನ್ನು ಎಷ್ಟೊಂದ್ ಕೊಳ್ತೋಗೈತೆ. ಹಾ ಹಾ ಅಲ್ಲೇ ಕುತ್ಕೋ. ಹ್ಮ್ ಹಂಗೆ ನಿಮ್ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು. ನಾನ್ ಮೊನ್ನೆ ಒಂದ್ ಪೋಸ್ಟ್ ಹಾಕಿದ್ದೆ, ಆ ಯಾರಾದ್ರೂ ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಬಗ್ಗೆ ನನ್ನ ಫೋಟೋ ಯೂಸ್ ಮಾಡೋದು, ವಿಡಿಯೋ ಮಾಡೋದು ಆ ತರ ಮಾಡಿದ್ರೆ ನಾನು ಸೈಬರ್ ಕ್ರೈಮಿಗೆ ರಿಪೋರ್ಟ್ ಕೊಡ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸುಮಾರು ಜನ ನನಗೆ ಏನಕ್ಕೆ ಏನಾಯ್ತು ಅಂತೆಲ್ಲ ಮೆಸೇಜ್ ಮಾಡ್ತಾ ಇದ್ರಿ. ಕೆಲವೊಂದಷ್ಟು ಜನಕ್ಕೆ ರಿಪ್ಲೈ ಮಾಡಿದೆ, ಆ ತುಂಬಾ ಜನಕ್ಕೆ ರಿಪ್ಲೈ ಮಾಡಕ್ಕಾಗಿಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು, ಆಯ್ತಾ? ಯಾಕಮ್ಮ ಏನಪ್ಪಾ ಅಂದ್ರೆ, ಮೊನ್ನೆ ನೈಟು ನನ್ನ ಫ್ರೆಂಡ್ ಒಬ್ರು ಯೂಟ್ಯೂಬರ್ ಅವರು ಸಹ ಒಂದ್ ಲಿಂಕ್ ಕಳ್ಸಿದ್ರು. ಸರಿ, ನಾನು ಆ ಲಿಂಕ್ ಓಪನ್ ಮಾಡ್ಬಿಟ್ಟು ನೋಡಿದ್ರೆ ನನ್ ಫೋಟೋ, ತಮ್ನೇಲು, ಟೈಟಲ್ಲು ಏನೋ ಒಂಟಿ ಹಂಗೆ ಹಿಂಗೆ ಅಂತ ಏನೋ ಇತ್ತು. ಸರಿ, ಒಳಗಡೆ ಹೋಗಿ ತೆಗೆದ್ ನೋಡೋಣ ಅಂತ ತೆಗೆದ್ ನೋಡ್ದೆ. ಅವರ ಸಬ್ಸ್ಕ್ರೈಬರ್ ಬಂದು ಫೈವ್ ಏಯ್ಟಿ ಏಯ್ಟ್ ಏನೋ ಇತ್ತು. ಇನ್ನೂ ಚಾನಲ್ ಮಾನಿಟೈಸು ಆಗಿಲ್ಲ. ಅವ್ರ ವ್ಯೂಸ್ ನೋಡಿದ್ರೆ ಎಲ್ಲ ಎಂಬತ್ತು ಐವತ್ತು ಹಿಂಗಿತ್ತು. ಸರಿ ಆಯ್ತು, ಒಳಗಡೆ ಹೋಗಿ ತೆಗೆದ್ ನೋಡಿದ್ರೆ ಅವರು ಮ್ಯಾರಿಡ್, ಮಕ್ಳು, ಮನೆ, ಸಂಸಾರ ಎಲ್ಲಾನು ಚೆನ್ನಾಗಿದೆ ಅವ್ರಿಗೆ. ಆ ಒಂಟಿ ಜೀವನ ನಡ್ಸೋದ್ ಕಷ್ಟ ಹಂಗೆ ಹಿಂಗೆ ಏನೋ ರಿಲೇಟೆಡ್ ಮೇಲೆ ಏನೋ ಮಾಡಿದ್ದಾರೆ. ಸರಿ, ತೆಗೆದ್ ನೋಡ್ದೆ ನಂದೊಂದ್ ಹೆಸರು, ಆಮೇಲೆ ಇನ್ನ ಒಂದ್ ಇಬ್ರದ್ದು ಹಿಂಗೆ ಆಗಿದೆ. ಅವ್ರದ್ದು ಪಾಪ್ಯುಲಾರಿಟಿ ತಗೊಂಡು, ನಮ್ಮ ಒಂದು ಪಾಪ್ಯುಲಾರಿಟಿ ತಗೊಂಡು ಅವಳು ಫೋಟೋ ಹಾಕಿ ಆ ವ್ಯೂಸು ಮಾನಿಟೈಸ್ಗೋಸ್ಕರ ಈ ರೀತಿ ಮಾಡಿರೋ ಅಂತಹ ಒಂದು ವಿಡಿಯೋ ಇದು. ನೀಟಾಗಿ ಗೊತ್ತಾಗ್ಬಿಡುತ್ತೆ ಅದು. ಸರಿ, ನಾನೇನ್ ಮಾಡ್ದೆ, ಕಮೆಂಟ್ ಹಾಕ್ದೆ, ಡಿಲೀಟ್ ಮಾಡಮ್ಮ, ನನ್ಗಿದು ತಮ್ನೇಲು ನಿನ್ ಟೈಟಲು ಫೋಟೋ ಹಾಕಿರೋದು ಯಾವ್ದು ನನಗೆ ಇಷ್ಟ ಆಗ್ತಿಲ್ಲ,
ದಯವಿಟ್ಟು ಡಿಲೀಟ್ ಮಾಡು ಅಂತ. ಆಕೆ ಕಮೆಂಟ್ಸ್ಗಳನ್ನ ಡಿಲೀಟ್ ಮಾಡ್ತಾ ಇದ್ದಾಳೆ, ನಾನ್ ಹಾಕಿರೋ ಕಮೆಂಟ್ಸ್ ನ ಡಿಲೀಟ್ ಮಾಡ್ತಾ ಇದ್ದಾಳೆ. ಅವಳ ವಿಡಿಯೋಗ್ ನಾನು ಕಮೆಂಟ್ ಮಾಡಿರೋದು, ನನ್ನ ಒಂದು ಚಾನಲ್ಗೆ ಬಂದು ನನ್ನ ವಿಡಿಯೋ ತೆಗೆದು ತೆಗೆದು ಅದಕ್ಕೆ ಕಮೆಂಟ್ ಮಾಡಿದ್ದಾಳೆ. ಅದ್ರಲ್ಲಿ ಬೇರೆ ರಿಪ್ಲೈ ಏನಂತ ರಿಪ್ಲೈ, ಅವಳ ವಿಡಿಯೋಗೆ ನಾನ್ ಕಮೆಂಟ್ ಹಾಕಿರೋದ್ರಲ್ಲಿ ರಿಪ್ಲೈ ಕೊಟ್ಟಿದ್ದಾಳೆ, ನಾನ್ ನಿಮ್ ಚಾನಲ್ ಅಲ್ಲಿ ಕಮೆಂಟ್ ಹೊಡೆದಿದ್ದೀನಿ ಹೋಗ್ ನೋಡಿ ಅಂತ ಅನ್ಬಿಟ್ಟು. ಸೊ ಅವಳ ಉದ್ದೇಶ ಏನು, ಅವಳ ವಿಡಿಯೋ ಅವಳ ಒಂದು ಚಾನಲ್ ಹೈಲೈಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಅವಾಗ ಗೊತ್ತಾಯ್ತು ನನ್ಗೆ, ಓ ಇವಳು ಯಾಕೋ ಕಮೆಂಟ್ಸ್ ಅಲ್ಲಿ ಬಗ್ತಾ ಇಲ್ಲ ಅನ್ಬಿಟ್ಟು ಇನ್ಸ್ಟಾಗ್ರಾಮ್ಗೆ ಹೋದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಕಾಲ್ ಆಪ್ಷನ್ ಇಟ್ಟಿಲ್ಲ ಅವಳು, ಆಯ್ತಾ. ಆಮೇಲೆ ಒಂದ್ ಪೋಸ್ಟ್ ಹಾಕ್ತೆ, ಇವಳ ಬಗ್ಗೆ ಗೊತ್ತಿದ್ರೆ ನನ್ಗೆ ಹೇಳಿ ಡೀಟೇಲ್ಸು ಅಂತ ಅನ್ಬಿಟ್ಟು. ಸುಮಾರು ಜನ ಮೆಸೇಜ್ ಮಾಡ್ಬಿಟ್ರು, ಇವಳು ಗೊತ್ತು ಇವಳು ಗೊತ್ತು, ಜಸ್ಟ್ ಇವಳು ವ್ಯೂಸ್ ಮಾನಿಟೈಸ್ಗೋಸ್ಕರ ಈ ರೀತಿ ಮಾಡ್ತಾ ಇದ್ದಾಳೆ, ಇವಳ ಚಾನಲ್ ಅಲ್ಲಿ ಒಂದು ಸ್ವಂತಿಕೆ ಅಂತಾನೆ ಇಲ್ಲ, ನಿಮ್ಮನ್ನ ಬಳಸ್ಕೊಂಡು ಪಾಪ್ಯುಲಾರಿಟಿ ಬಳಸ್ಕೊಂಡು ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಅನ್ಬಿಟ್ಟು. ನಾನ್ ಹೆಂಗೆಲ್ಲಾ ಬೈದಿದ್ದೀನಿ ಅವಳಿಗೆ ಅಂತಂದ್ರೆ, ಆ ಒನ್ ಡೇ ಫುಲ್ಲು ಅವಳು ನಾನು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮಾಡ್ತೀನಿ, ರಿಪೋರ್ಟ್ ಕೊಡ್ಸ್ತೀನಿ ಅಂತ ಎಲ್ಲಾ ಹೇಳ್ತಾ ಇದೀನಿ. ಎಷ್ಟು ಬಂಡ ಧೈರ್ಯ ಅಂದ್ರೆ ಅವಳಿಗೆ, ಹೆಂಗೋ ವ್ಯೂಸ್ ಹೋಗ್ತಾ ಇದೆ, ವ್ಯೂ ಹೋಗ್ತಾ ಇದೆಯಲ್ಲ, ಆದ್ರೆ ಆಗ್ಬಿಡ್ಲಿ ಬಿಡು ಮಾನಿಟೈಸೇಷನ್ ಅಂತ ಬಂಡ ಧೈರ್ಯ. ಸರಿ, ಆ ಫುಲ್ ನೈಟ್ ಎಲ್ಲ ರಿಪ್ಲೈ ಮಾಡಿಲ್ಲ ಅವಳು. ಇಲ್ಲ ನಾನ್ ಡಿಲೀಟ್ ಮಾಡಲ್ಲ, ನಾನು ಏನ್ ತಪ್ಪು ಹೇಳಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಬರೀ ತಮ್ನೇಲ್ ಮಾತ್ರ ಚೇಂಜ್ ಮಾಡಿದ್ಲು ಅಷ್ಟೇ ಅವಳು. ಮೀನ್ಸ್ ಫೋಟೋ ಹಾಕಿರೋದು. ಇಲ್ಲ ನೀನ್ ಕಂಪ್ಲೀಟ್ ವಿಡಿಯೋ ಡಿಲೀಟ್ ಮಾಡ್ಬೇಕು, ಯಾರ್ ಪರ್ಮಿಷನ್ ತಗೊಂಡ್ ನೀನ್ ವಿಡಿಯೋ ಮಾಡ್ತಾ ಇದೀಯ, ನನ್ ಪರ್ಮಿಷನ್ ತಗೊಂಡ ನೀನು ಅಂತ ನಾನು. ಸರಿ, ಅದಾದ್ಮೇಲೆ ಏನಾಯ್ತು, ನಾನು ಯಾವಾಗ ಪೋಸ್ಟ್ ಹಾಕ್ತೆ, ಇಲ್ಲ ಕಂಪ್ಲೇಂಟ್ ಮಾಡ್ತೀನಿ, ಇಲ್ಲ ಅವಳ ಫೋಟೋನು ಹಾಕ್ತೆ, ಅವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಮೆಸೇಜ್ ಮಾಡಿದ್ಲು, ಇಲ್ಲ ಸಾರಿ ಸಾರಿ ನಿಮ್ ಫೋಟೋ ಎಲ್ಲ ತೆಗ್ದಿದೀನಿ ಹಂಗೆ. ನೀನ್ ಸಾರಿ ಕೇಳ್ಬಿಟ್ರೆ ಮುಗ್ದೋಗಲ್ಲ, ವಿತೌಟ್ my permission ಯಾರು ಕೂಡ ಈ ರೀತಿ ಮಾಡೋ ಹಂಗಿಲ್ಲ. ಹಂಗ್ ನೋಡಕ್ ಹೋದ್ರೆ ನನ್ನ ತಂಗಿ, ನನ್ನ ಸ್ವಂತ ತಂಗಿ, ನನ್ನ ಹೆಸರು ಪಾಪ್ಯುಲಾರಿಟಿ ಬಳಸ್ಕೊಂಡು ಅವಳು ಏನ್ ಬೇಕಾದ್ರೂ ವಿಡಿಯೋ ಮಾಡ್ಬೋದು. ಬಟ್ ಅವಳು ಆ ತರ ಮಾಡಲ್ಲ, ಅವಳಿಗೆ ಅದು ಒಂದು ತಲೆನೂ ಬರಲ್ಲ, ಅವಳು ಯಾವತ್ತೂ ಮಾಡು ಇಲ್ಲ ಆ ತರ. ಆ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಸೊ ನಾನ್ ಹೇಳೋದ್ ಏನಪ್ಪಾ ಅಂತಂದ್ರೆ, ಹ್ಮ್ ಕಂಟೆಂಟ್ಸ್ ಇವಾಗ ಯೂಟ್ಯೂಬ್ ಅಲ್ಲಿ ಏನಾದ್ರು ಕಂಟೆಂಟ್ಸ್ ಮಾಡ್ತೀರಾ ಅಂತಂದ್ರೆ ಕ್ರಿಯೇಟ್ your own contents, ಆಯ್ತಾ? ನಿಮ್ದೇನಿದೆ, ನಿಮ್ ಮನೆದೇನಿದೆ, ನಿಮ್ದು ವೈಯಕ್ತಿಕ ಏನಿದೆ ನೀವು ಮಾಡ್ಬೇಕನ್ಸಿದ್ರೆ ಮಾಡಿ. ಅದನ್ ಬಿಟ್ಬಿಟ್ಟು ಬೇರೆ ಯಾರ್ದೋ ಕತೆ ಕವನಗಳು ಕಂಟೆಂಟ್ಸ್ ಇಟ್ಕೊಂಡು ಅವ್ರದ್ದೇನೋ ಹೇಳಿರೋದ್ನ ನೀವು ತಗೊಂಡ್ ಮಾಡೋದಲ್ಲ. ಅಂಡ್ ಇನ್ನೊಂದ್ ಏನಂದ್ರೆ, ಆ ಹುಡ್ಗಿ ಬಂದ್ಬಿಟ್ಟು ಅವಳಿಗೆ ಮೂರ್ ಜನದ ಬಗ್ಗೆ ಮಾತಾಡಿದಾಳೆ. ಅವ್ರ ಮೂರ್ ಜನದ ಬಗ್ಗೆ ಇನ್ಕ್ಲೂಡಿಂಗ್ ನನ್ ಬಗ್ಗೆನೂ ಅವಳಿಗೆ ಇನ್ಫಾರ್ಮೇಶನ್ ಏನೂ ಗೊತ್ತಿಲ್ಲ ಅವಳಿಗೆ. ಹೆಂಗೆ ಅಂತಂದ್ರೆ ನನ್ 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 ನನ್ಗೆ ಎಷ್ಟ್ ಜನ ಮಕ್ಳಿದಾರೆ ಅಂತಾನೂ ಗೊತ್ತಿಲ್ಲ, ಎಲ್ಲ ಬೆಬ್ಬೆಬ್ಬೆ ಅಂತ ಅಂತ ಇದ್ದಾಳೆ. ಹಿಂಗಿರುವಾಗ ಅವಳಿಗೆ ಏನ್ ಕನ್ಸರ್ನ್ ಇಂದ ವಿಡಿಯೋ ಮಾಡಿದಾಳೆ, ಇಲ್ಲ ನಾನೇನೋ ಕನ್ಸರ್ನ್ ಇಂದ ವಿಡಿಯೋ ಮಾಡ್ದೆ ಅಂದ್ಲಲ್ಲ, ಒಂದ್ ದಿವ್ಸಕ್ಕೂ ಅವಳು ಆ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ಕೇಳಿರೋದು ಇಲ್ಲ, ಇಲ್ಲ ಹೆಂಗಿದೀರಾ ಏನು ಅಂತ ಒಂದ್ ದಿವ್ಸನೂ ವಿಚಾರಿಸ್ಕೊಂಡಿಲ್ಲ. ಡೈರೆಕ್ಟ್ ಹೋಗಿ ವಿಡಿಯೋ ಮಾಡ್ಬಿಟ್ಟಿದ್ದಾಳೆ. ಯಾರೋ ಒಂದು ಎರಡ್ ಮೂರ್ ದಿವ್ಸದ ಹಿಂದೆ ಹಿಂಗೆ ಒಬ್ರು ಯಾರೋ ಅವ್ರ ಹಸ್ಬೆಂಡ್ ಏನೋ ಡೆತ್ ಆಗಿತ್ತಂತೆ, ಅವ್ರದೂನು ಫೋಟೋ ಯೂಸ್ ಮಾಡಿದಾಳೆ ಅವಳು. ಮೀನ್ಸ್ ಯಾರ್ ಇವಾಗ ಪಾಪ್ಯುಲಾರಿಟಿ ಟ್ರೆಂಡಿಂಗ್ ಅಲ್ಲಿ ಇರುತ್ತೋ ಅವ್ರದ್ದು ಸ್ವಲ್ಪ ಮಾತಾಡಿದ್ರೆ, ಅವ್ರದ್ದು ಸ್ವಲ್ಪ ಫೋಟೋ ಹಾಕಿದ್ರೆ ವಿಡಿಯೋ ಓಡುತ್ತೆ ಅನ್ನೋದು ಒಂದ್ ಮೈಂಡ್ ಸೆಟ್ ಇರುತ್ತೆ ಕೆಲವೊಬ್ರಿಗೆ. ಆ ಬೇಸಿಸ್ ಮೇಲೆ ಇವಳು ಮಾಡಿದಾಳೆ. ಹೆಂಗೆಂಗೆಲ್ಲ ಬೈದಿದೀನಿ, ಇಂಥ ಚೀಪ್ ಲೆವೆಲ್ಗೆಲ್ಲ ಇಳಿದು ಈ ರೀತಿ ಇನ್ನೊಬ್ರದನ್ನ ಬಳಸಿ ಮಾಡ್ಬಾರ್ದು, ನಿಂದ ಏನಿದೆ ಅದನ್ನ ಮಾಡ್ಕೋ ಅಂತೆಲ್ಲ ಹೇಳಿದೀನಿ. ಬಟ್ ಅವಳು ಡಿಲೀಟು ಮಾಡ್ತಾ ಇಲ್ಲ. ಹೆಂಗು ವಿಡಿಯೋ ಓಡ್ತೈತಲ್ಲ ಓಡ್ಲಿ ಅಂತ ಅನ್ಬಿಟ್ಟು. ಜನ ಎಂತೆಂತ ಲೆವೆಲ್ಗೆಲ್ಲ ಇಳಿತಾರೆ ಅಂತಂದ್ರೆ ನಿಜಕ್ಕೂ ಯೂಟ್ಯೂಬ್ ಬಂದ್ಬಿಟ್ಟು ಕೆಲವ್ರಿಗೆ ಹೇಳ್ತಾ ಇದೀನಿ ನಿಜವಾಗ್ಲು, ಆ ದುಡ್ಡು ಮಾಡ್ಬೇಕು ಅಂತಾನೆ ಇಂಟೆನ್ಷನಲ್ ಬಂದ್ಬಿಡ್ತಾರೆ. ಆ ಏನ್ ಅಷ್ಟು ಈಸಿ ಅಲ್ಲ ಯೂಟ್ಯೂಬ್ ಅಲ್ಲಿ ದುಡ್ಡು ಬರೋದು ನಿಜವಾಗ್ಲೂನು. ಆ ಏನು ಯೂಟ್ಯೂಬ್ ಅವ್ರೇನು ಸುಮ್ ಸುಮ್ನೆ ದುಡ್ಡು ಕೊಟ್ಬಿಡಲ್ಲ ಎಲ್ಲಾರ್ಗುನು. ಏನೋ ಒಂದ್ ಮಾನಿಟೈಸ್ ಮಾಡಿಸ್ಕೋಬೇಕು, ಆ ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ಬೇಕು ಅನ್ನೋ ಒಂದ್ ಇದಕ್ಕೆ ಯಾರ್ದೋ ಕತೆ ಯಾರ್ದೋ ಕವನಗಳು ಹಿಡ್ಕೊಂಡು ಕತೆ ಕಾದಂಬರಿ ಬರ್ದ್ ಬಿಡ್ತಾರೆ. ಅದೇ ಅವ್ರ ಮನೆಗಳ್ದು ಅವ್ರ ಮನೆದು ಹೇಳ್ಕೊಂಡು ಮಾಡಿದ್ರೆ ಅದು ಒಂಥರ. ಕಂಟೆಂಟ್ ಕ್ರಿಯೇಟರ್ಸು ಈ ಯೂಟ್ಯೂಬರ್ಸು ಅಂತಂದ್ರೆ ಸ್ವಲ್ಪ ಸ್ವಂತಿಕೆ ಉಪಯೋಗಿಸಿ. ಇವಾಗ ನೋಡಿ, ನಾವೆಲ್ಲ ಮಕ್ಳು ಮರಿ ಇಟ್ಕೊಂಡು ಎಷ್ಟೆಲ್ಲಾ ಕಷ್ಟಪಟ್ಟು ವಿಡಿಯೋಸ್ ಎಲ್ಲ ಮಾಡಿ ಎಡಿಟಿಂಗ್ ಮಾಡಿ ಎಲ್ಲ ಹಾಕ್ತಾ ಇರ್ತೀವಿ. ಬಟ್ ಇವ್ರುಗಳು ಯಾರೋ ಏನೂ ಇಲ್ದಂಗೆ ಐದ್ ನಿಮಿಷ ಕುತ್ಕೊಂಡ್ಬಿಟ್ಟು ಹಂಗೋ ಹಿಂಗೋ ಏನೇನೋ ಬಾಯ್ಗ್ ಬಂದಿದ್ದೆಲ್ಲ ಮಾತಾಡ್ಬಿಟ್ಟು ಆ ಎಲ್ಲಾನು ಗೇನ್ ಮಾಡ್ಕೊಂಡ್ಬಿಡ್ತಾರೆ. ಅಂದ್ರೆ ಈ ಹುಡುಗಿ ಎಸ್ಪೆಷಲಿ ನಾವ್ ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ, ಇವಳು ಸ್ಮಾರ್ಟ್ ವರ್ಕ್ ಇಂದ ಮಾಡ್ತಾ ಇದ್ದಾಳೆ. ಅಂಡ್ ಇವಾಗ ಅವಳ ಹೆಸರು ಚಾನಲ್ ಹೆಸರು ಅವೆಲ್ಲ ಹೇಳಿದ್ರೆ ಅವಳು ನಾನು ನಾನೇ ತಗೊಂಡೋಗಿ ಮೇಲಿಟ್ಟಂಗ ಆಗುತ್ತೆ. ಅದಕ್ಕೆ ನಾನು ಹೆಸರು ಹೇಳ್ತಾ ಇಲ್ಲ. ಅವಳ ಹೆಸರು ಬದಲಾಗಿ ಆಪೋಸಿಟ್ ಆಗಿ ಹೇಳ್ತೀನಿ, ಸೌಮ್ಯ ಅಂತ ಅನ್ಬಿಟ್ಟು, ಆಯ್ತಾ? ನಾಳೆ ದಿವಸ ಅವಳು ನೀನ್ ನನ್ನ ಹೆಸರು ಹೇಳ್ಬಿಟ್ಟಿದ್ಯಾ ಅಂತ ಅವಳು ಬರಬಾರ್ದು. ಅದಕ್ಕೆ ನಾನು ಚಾನಲ್ ಹೆಸರು ಹೇಳಲ್ಲ. ಬಟ್ ಕೆಲವರಷ್ಟು ಜನ ಹೇಳಿದ್ರು, ಅವಳ ಬಗ್ಗೆ ಹೇಳಿದ್ರು, ತುಂಬಾ ನೆಗೆಟಿವ್ ಆಗೆಲ್ಲ ಹೇಳಿದಾರೆ. ಇಲ್ಲ, ಅವಳು ತುಂಬಾನೇ ಯೂಸ್ ಮಾಡ್ಕೊಂತಾಳೆ, ಜನನ ಯೂಸ್ ಮಾಡಿ ಈ ತರ ಮಾಡ್ತಾಳೆ ಅವಳು, ನೀವು ಡಿಲೀಟ್ ಮಾಡಿಸಿ ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡಿ ಅಂತೆಲ್ಲ ಹೇಳಿದಾರೆ. ನಾನು ಕೂಡ ಅದ್ರ ಬಗ್ಗೆ ಎಲ್ಲ ರೆಡಿ ಮಾಡಿ ಎಲ್ಲ ನಾನು ಕೊಟ್ಟಿದ್ದೀನಿ ನಾನು ಸಹ. ಕೆಲವರು ಬಂಡ್ ಬಿದ್ಬಿಟ್ಟಿರ್ತಾರಲ್ಲ, ಏನ್ ಮಾಡಿದ್ರು ಇದ್ ಮಾಡಲ್ಲ. ನೋಡಿ, ನನ್ ಸ್ವಂತ ತಂಗಿನೇನೆ, ಅವಳಿಗೆ ಎಲ್ಲಾ ಪರ್ಮಿಷನ್ ಇದೆ ಅವಳಿಗೆ ಮಾಡೋ ಅಂತದ್ದು. ಬಟ್ ಅವಳು ಯಾವತ್ತೂ ಮಾಡಿಲ್ಲ ಆ ತರ. ಅವಳು ಮಾಡೋದು ಇಲ್ಲ. ಅವಳ್ದು ಏನಿದೆ ಕುಕ್ಕಿಂಗು, ಆರ್ಟು, ಕ್ರಾಫ್ಟು ಇಂಥದೇನೆ ಅವಳು ಮಾಡೋ ಅಂಥದ್ದು. ಅಂಡ್ ಇನ್ನ ಕೆಲವೊಂದಷ್ಟು ಜನ ಅವನಮ್ಮ ಏನಾಗಲ್ಲ ಬಿಡು, ಕೈ ತೊಳ್ಕೊಳ್ಳಿ ಅಂತ.
ಆ ಇನ್ನ ಒಂದು ಕೆಲವಷ್ಟು ಜನಕ್ಕೆ ನನ್ನ ಫ್ರೆಂಡ್ಸು, ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಇರ್ತಾರೆ, ಅವ್ರ ಅವ್ರಿಗೆಲ್ಲ ಆಕ್ಚುಲಿ ಗೊತ್ತು ಏನ್ ಮ್ಯಾಟರ್ಸ್ ಏನು ಅಂತ. ಅವ್ರು ಯಾವತ್ತೂನು ಆತರ ಮಾಡಿಲ್ಲ. ಇನ್ನೂ ಒಂದಷ್ಟು ಜನ ಆ ನಮ್ಮ ಮನೆಗ್ ಬಂದಾಗ್ಲೂನು ವಿಡಿಯೋ ಮಾಡ್ಕೊಂಡ್ಲಾ ಅಂತ ಕೇಳ್ತಾರೆ, ಫಸ್ಟ್ ಪರ್ಮಿಷನ್ ತಗೊಂತಾರೆ, ಮಾಡ್ಲಾ ಅಂತ ಅಂದ್ಬಿಟ್ಟು ಹಾ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನನ್ ಮಗನ್ ತೋರ್ಸ್ಬೇಡಿ ಅಂತ ನಾನೇ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಆ ಒಂದ್ ಮೂರ್ ನಾಲ್ಕ್ ಜನದ ಹತ್ರ ನಾನು ಹೇಳಿದ್ದು ಉಂಟು. ಪಾಪ ಅವ್ರಷ್ಟು ಹಂಬಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡಿರೋದು ಉಂಟು. ಇವಾಗ ಅದು ನಾನು ಅಷ್ಟೇನೆ, ಯಾರಿಗಾದ್ರೂ ನಾನು ಇವಾಗ ಅಂಗಡಿಗೆ ಹೋದ್ರು ಅಷ್ಟೇನೆ, ಏನೋ ಬಟ್ಟೆ ಪರ್ಚೇಸ್ ಮಾಡಕ್ ಹೋದಾಗ್ಲೂ ಅಷ್ಟೇನೆ, ನಾನು ಕೇಳ್ತೀನಿ ಫಸ್ಟ್ ವಿಡಿಯೋ ಮಾಡ್ಕೊಬಹುದಾ, ಇವಾಗ ನಾನ್ ಪರ್ಚೇಸ್ ಮಾಡಿದ್ದೀನಲ್ಲ ವಿಡಿಯೋ ಮಾಡ್ಕೊಬೋದಾ, ಮಾಡ್ಕೊಡಿ ಅಂತ ಅಂದ್ಮೇಲೆನೆ ನಾನು ವಿಡಿಯೋ ಮಾಡೋದು. ಆ ಈ ಹುಡ್ಗಿ ಮಾಡಿರೋದು ಎಷ್ಟ್ರ ಮಟ್ಟಕ್ಕೆ ಸರಿ ಹೇಳಿ? ಎಷ್ಟು ನಾನು ಎಷ್ಟು ಕೆಟ್ಟದಾಗಿ ಬೈದಿದ್ದೀನಿ ಅಂತಂದ್ರೆ ಅಷ್ಟೆಲ್ಲಾ ಬೈದ್ರುನು ಅವಳು ಡಿಲೀಟೇ ಮಾಡಿಲ್ಲ, ಅವಳ್ದೇ ಅವಳು ವಾದಿಸ್ತಾಳೆ ಆ ಅಂತಂದ್ರೆ ಅವಳು ಇನ್ನೆಂತ ಚೀಪ್ ಲೆವೆಲ್ ಅಲ್ಲಿ ಇಳಿದು ಅವಳು ಇದು ಮಾಡ್ತಿರ್ಬೋದಲ್ವಾ. ಸೊ ಜನ ಎಷ್ಟು ಆ ಏನೋ ಅಂತಾರ ನೋಡಿ, ನನ್ಗೆ ಇನ್ನ ಬೈಬೇಕು ಅಂತಂದ್ರೆ ತುಂಬಾನೇ ಕೋಪ ಬಂದ್ಬಿಡುತ್ತೆ ನನ್ಗೆ. ಅದಕ್ಕೆ ಕಂಟ್ರೋಲ್ ಮಾಡ್ಕೊಂಡಿದೀನಿ. ಇಲ್ಲಿಗ್ ಬಂದ್ನಲ್ಲ ಹಂಗೆ ಹೆಂಗು ನಿಮ್ ಜೊತೆ ಶೇರ್ ಮಾಡ್ಬಿಡೋಣ. ಓನಮ್ಮ ಇವಳು ನೋಡಿ ಮಣ್ ಮಾಡ್ಕೊಂಡವಳಂತೆ, ಪರವಾಗಿಲ್ಲ ಏನಾಗಲ್ಲ, ಮಣ್ಣಾದ್ರೆ ಏನಾಗಲ್ಲ, ವಾಶ್ ಮಾಡ್ಕೋಬಹುದು. ನೋಡಲ್ಲ ಆಂಟಿ, ನೋಡ್ದಾ ಮಣ್ ಮಾಡ್ಕೊಂಬಿಟ್ಟವಳಂತೆ ಅವಳು. ನೋಡಲ್ಲಿ ಆಂಟಿನೇ ಅಲ್ಲಿ ಮಣ್ಣೆಲ್ಲ ಇದ್ ಮಾಡ್ತಾ ಇಲ್ವಾ, ಏನಾಗಲ್ಲ, ಮಣ್ಣಲ್ಲಿ ಆಟ ಆಡಿದ್ರೆ ಏನಾಗಲ್ಲ ಬಿಡ್ಚಿನಿ ಒನ್ ಟೈಮು. ನೋಡಲ್ ಅಲ್ಲಿ ಇನ್ನೊಂಚೂರು ಸೊಪ್ಪು ಕಿತ್ಕೊ ಹೋಗು, ತೋರ್ಸ್ತಾರ ಹೋಗು. ಇದೆಲ್ಲ ಆಕ್ಟಿವಿಟೀಸ್ ಚಿನ್ನಿ, ಇವೆಲ್ಲ ಮಾಡಿಸ್ತಾರ ಆಂಟಿ, ಮಣ್ಣಲ್ಲಿ ಆಟ ಆಡೋದು, ಆ ಈ ತರ ಹೂವ ಹೂವ ಗಿಡ ಎಲ್ಲ ಕಿತ್ತೋದು, ಈ ತರ ಎಲ್ಲ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ. ಮಲ್ಗಿಸ್ಬಿಟ್ ಬಂದೆ ಅವನ್ನ, ಮಲ್ಗಿಸ್ಬಿಟ್ ಬಂದೆ.
ಏನಾಗಲ್ಲ ಮುಳ್ಳು.
ಸೊ ನಾನ್ ಏನಕ್ಕೆ ಹೇಳತಾ ಇದ್ದೀನಿ, ಏನಕ್ಕೆ ಅವಳಿಗೆ ಡಿಲೀಟ್ ಮಾಡಕ್ ಹೇಳ್ದೆ ಅಂತಂದ್ರೆ, ಸ್ವಂತಿಕೆ ಉಪಯೋಗಿಸ್ಕೋಬೇಕು ಯಾವತ್ತೇ ಆದ್ರೂನು, ಆಯ್ತಾ. ಆಮೇಲೆ ಇನ್ನೊಂದೇನು ಅಂದ್ರೆ, ಇವಳು ಹಾಕಿದ್ಲು ಅಂತ ಅನ್ಬಿಟ್ಟು ಇನ್ನೂ ಒಂದ್ ನಾಲ್ಕ್ ಜನ ಹಾಕಬಾರ್ದು. ಇವಾಗ ಏನೇ ಹಾಕೋದಿದ್ರು ಸಪೋಸ್ ನನ್ನ ಫೋಟೋ ತಗೋತೀರಾ, ನನ್ನ ಕತೆ ತಗೊಂತೀರಾ, ನನ್ನ ಬಗ್ಗೆ ನನ್ನ ಹೆಸರು ತಗೋತೀರಾ ಅಂತ ಅಂದ್ರೂನು ಇನ್ನು ಮೇಲೆ ನನ್ನ ಒಂದು ಪರ್ಮಿಷನ್ ಇರ್ಲೇಬೇಕು. ಇಲ್ಲ ಅಂದ್ರೆ ನಾನು ಆಬ್ವಿಯಸ್ ಆಗಿ ನಾನು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡ್ತೀನಿ, ಆಯ್ತಾ. ನಾನು ತುಂಬಾ ಜನದ ಹತ್ರ ರಿಪೋರ್ಟ್ ಮಾಡ್ಸಿದೀನಿ ಆ ವಿಡಿಯೋ ಆಲ್ರೆಡಿ. ನಾನು
ಮಾಡಿದ್ದ. ಹ್ಮ್.
ಬಿರಿಯಾನಿ, ಬಿಸಿಬೇಳೆ ಬಾತು ಬಿಸಿಬೇಳೆ ಬಾತ್ ಮಾಡಿಟ್ ಬಂದಿದೀನಿ. ಇವಾಗ ಸೊಪ್ಪೆರೆ ಕಿತ್ಕೊಂಡಿದೀನಿ, ಏನಾದ್ರು ಮಾಡ್ತೀನಿ.
ಬಿಸಿ ಬೇರೆ ಬರ್ತಿತ್ತು.
ಹ್ಮ್ ಸ್ಕೂಲ್ ರಜಾ ಇವತ್ತು. ಅಲ್ಲ, ಬೇರೆ ಯಾರಿಗಾದ್ರೂ ನಾನು ಇಷ್ಟೆಲ್ಲಾ ಬೈದ್ಬಿಟ್ಟಿದ್ರೆ ದೇವರಾಣೆಗೂನು ಆ ಮಾನ ಮರ್ಯಾದೆ ಇದ್ದವರಾದ್ರೆ ಅನ್ಲಿಸ್ಟ್ ಮಾಡ್ಕೊಂಡು ಪ್ರೈವೇಟ್ಗೆ ಹಾಕೊಂಡು ಇಲ್ಲ ಡಿಲೀಟೇ ಮಾಡ್ಬಿಟ್ಟಿರೋರು, ಇವ್ರ ಸುದ್ದಿ ನಮ್ಗೆ ಯಾಕಪ್ಪ ಅಂತ. ನಾನು ಹೇಳೋದ್ ಇಷ್ಟೇನೆ, ಅವರು ನನ್ನ ಫಾಲೋಯರ್ ಅಂತೆ ಆಯ್ತಾ. ಫಾಲೋಯರ್ ಅಂತ ಅಂದ್ರೆ ಫಾಲೋಯರ್ ಕಮ್ ಯೂಟ್ಯೂಬರ್. ಒಂದು ದಿವಸಕ್ಕಾದ್ರೂನು ನೀನ್ ಹೆಂಗಿದ್ಯಾ ಅಂತ ಕೇಳಿಲ್ಲ. ವಿಡಿಯೋ ಹಾಕ್ಬಿಟ್ಟು ಕನ್ಸರ್ನ್ ಇದೆ ನನಗೆ ನಿಮ್ ಮೇಲೆ ಅನ್ನೋದು ಏನು? ಸೊ ನೀನ್ ನನ್ನನ್ ವಿಚಾರಿಸಿಲ್ಲ, ನೀನ್ ಪರ್ಸನಲ್ ಆಗಿ ನನ್ನನ್ ವಿಚಾರಿಸಿಲ್ಲ, ಏನೂ ಇಲ್ಲ. ಡೈರೆಕ್ಟ್ ನೀನು ವಿಡಿಯೋ ಹಾಕ್ಬಿಟ್ಟು ಏನೋ ಮಾತಾಡ್ಬಿಡ್ತೀನಿ ನಾನು. ನಿನಗೆ ಮನೆ, ಮಕ್ಳು, ಸಂಸಾರ, ಗಂಡ ಅಂತ ಎಲ್ಲ ಇದೆ. ನಿನ್ ಪಾಡೆ ನೀನಿದ್ರೆ ಒಳ್ಳೇದು. ಸುಮ್ನೆ ಯಾಕೆ ಬೇಕು ಇವೆಲ್ಲ? ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಗೊತ್ತಂತೆ ಹಸ್ಬೆಂಡ್ ಇಲ್ದೇ ಇರೋದು. ಎಸ್, ಎಕ್ಸ್ಪೀರಿಯನ್ಸ್
ಅಮ್ಮ, ಮಳೆ ಬರ್ತಾ ಇತ್ತು.
ಇಲ್ಲ ಇರಮ್ಮ, ಎಕ್ಸ್ಪೀರಿಯನ್ಸ್ ಇಲ್ಲ ತಾನೇ ನಿನಗೆ, ಸುಮ್ನೆ ಇದ್ಬಿಡ್ಬೇಕು. ಏನಕ್ಕೆ ಮಾತಾಡಕ್ ಹೋಗ್ಬೇಕು? ಜಸ್ಟ್ ಫಾರ್ ವ್ಯೂಸ್ ಸೇಕ್ ಮಾತಾಡ್ಬೇಕು ಅಂತಂದ್ರೆ ತುಂಬಾ ಒಳ್ಳೊಳ್ಳೊಳ್ಳೊಳ್ಳೆ ಟಾಪಿಕ್ಸ್ ಇದೆ, ಇನ್ಫಾರ್ಮೇಶನ್ ಟಾಪಿಕ್ಸ್ ಇದೆ, ಅದನ್ನ ತಗೊಂಡ್ ಮಾತಾಡ್ಬೋದಲ್ಲ. ಒಂದ್ ದಿವಸಕ್ಕೂ ನೀನು ಯೋಗಕ್ಷೇಮ ವಿಚಾರಿಸ್ದೇ ಇರೋಳು. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಪಬ್ಲಿಕ್ ಅಲ್ಲೇ ಐತೆ, ವಿಚಾರಿಸ್ದೇ ಇರೋಳು. ಆಮೇಲೆ ಅವಳಿಗೆ ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ, ಆ ಮೂರ್ ಜನದ ಬಗ್ಗೆ ಹೆಸರುನು ಕರೆಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ, ಅವಳಿಗೆ ಎಷ್ಟು ಮಕ್ಳಿದಾರೆ ಅಂತ ಗೊತ್ತಿಲ್ಲ, ಏನಂದ್ರೆ ಏನೂ ಗೊತ್ತಿಲ್ಲ. ಅದ್ರಲ್ಲೇ ತಿಳ್ಕೊಂಬಿಡ್ಬೇಕು ಹೆಂಗೆ ಜನ ಹೆಂಗೆ ಅಂತ ಅನ್ಬಿಟ್ಟು. ನಾನು ದೇವರಾಣೆ ಎಂತೆಂತ ಜನಗಳನ್ನ ನೋಡ್ತಾ ಇದೀನಿ ಈ ಪ್ರಪಂಚದಲ್ಲಿ ಅಂತಂದ್ರೆ, ಕಷ್ಟ ಪಡ್ತೀವಿ ಅಂತಂದ್ರೆ ಏನಿಲ್ಲ, ಎಲ್ಲಾರೂನು ಈಸಿಯಾಗಿ ದುಡ್ಡು ಬಂದ್ಬಿಡ್ಬೇಕು, ಈಸಿಯಾಗಿ ಸ್ಮಾರ್ಟ್ ವರ್ಕ್ ಮಾಡ್ಬೇಕು, ಆ ಕುತ್ಕೊಂಡ್ ತಿನ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಎಷ್ಟು ಕಷ್ಟ ಪಡ್ತಾ ಇದೀನಿ ಅಂತ ನನಗ್ ಮಾತ್ರ ಗೊತ್ತು ನಿಜಕ್ಕೂನು. ಇವಾಗ ಒಂದು ಕಮಿಟ್ಮೆಂಟ್, ನಾನು ಒಂದು ಪ್ರಮೋಷನ್ ಮಾಡ್ತೀನಿ ಅಂತ ಅಂದ್ರೂನು ಅಲ್ಲಿಂದ ಎಷ್ಟು ಪ್ರೆಷರ್ ಇರುತ್ತೆ ಗೊತ್ತಾ ನಮ್ಗೆ. ಇಂಥ ಟೈಮಲ್ಲಿ ಡೆಲಿವರ್ ಮಾಡ್ಬೇಕು ಅಂತಂದ್ರೆ ಇವಾಗೇ ಕೊಡ್ಬೇಕು. ಎಷ್ಟು ಮೆಂಟಲ್ ಪ್ರೆಷರ್ ಇರುತ್ತೆ ಗೊತ್ತಾ ನಮ್ಗೆ. ಏನೋ ದುಡ್ಡು ಬರ್ತಾ ಇರುತ್ತೆ ಒಪ್ಕೊಬಿಡ್ತೀವಿ ಅಂತಲ್ಲ, ಬಟ್ ಅದ್ರಲ್ಲೂ ಹಾರ್ಡ್ ವರ್ಕ್ ಇರುತ್ತೆ. ನಾವು DAILY VLOGS ಮಾಡ್ಬೇಕು, ತುಂಬಾನೇ ಇರುತ್ತೆ. YouTube is not a just ಹಿಂಗೆ ಆ ತರ ಅಲ್ಲ ಇದು, ತುಂಬಾನೇ ಸ್ಕಿಲ್ಸ್ ಇರ್ಬೇಕು. ಯಾರೋ ಕುತ್ಕೊಂಡು ಒಂದ್ ಹತ್ತು ನಿಮಿಷ ಐದ್ ನಿಮಿಷ ಮಾತಾಡ್ಬಿಟ್ಟು ಮುಗಿಸ್ಕೊಬಿಡೋದು.
ಮಮ್ಮ, ಏನಾಗಿಲ್ಲ, ಏನಾಗಿಲ್ಲ.
ಆ ಐದ್ ನಿಮಿಷ ಹತ್ತು ನಿಮಿಷ ಮಾತಾಡಿ ಕತೆ ಪುರಾಣ ಮಾತಾಡಿ ಆ ಏನೋ ಅಲ್ಲ ಇದು ನಿಜಕ್ಕೂನು. ಹ್ಮ್ ಏನಂತಾರೆ, ನಿಮ್ಮ ಒಂದು ಕಲೆ ಏನಿದೆ ಅದನ್ನ ತೋರ್ಸಿ, ಬೇರೆಯವ್ರದ್ದು ಏನು ಇದೆ ಅದನ್ನಲ್ಲ, ಕ್ರಿಯೇಟ್ your own contents ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ನಿಜಕ್ಕೂನು.
ನಾವುಗಳೆಲ್ಲ ಹೋನಮ್ಮ ಎಡಿಟಿಂಗ್ಗೆನೆ ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ಆ ಎಲ್ಲ ಮಾಡ್ತೀವಿ. ಇವಾಗ ನೋಡಿ, ನಾನು ಇಲ್ಲಿಗೆ ಬಂದೆ, ಯಾವಾಗ್ಲೂ ಮನೆ ಬ್ಯಾಕ್ ಗ್ರೌಂಡೇ ತೋರ್ಸೋದ್ ಬೇಡ, ಇಲ್ಲಿ ಒಂದ್ ಲೈವ್ಲಿ ಆಗಿ ಕುತ್ಕೊಂಡ್ ಮಾತಾಡೋಣ ನಿಮ್ ಜೊತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಾನ್ ಕನ್ವೆ ಮಾಡ್ಬೇಕಿತ್ತು, ಕನ್ವೆ ಮಾಡಿದೀನಿ. ಇಲ್ಲಿ ಯಾರೋ ಸೌಂಡು. ಇರಮ್ಮ, ಯಾಕಮ್ಮ? ಸರಿ ಬಾ ಇಲ್ಲಿ ಕೂಚು, ಬಾ ಇಲ್ಲಿ. ಹ್ಮ್ ಬಾಯ್. ಹ್ಮ್ ಹ್ಮ್ ಹಾಯ್ ಮಾಡ್ಬಿಡು.
ಹಾಯ್.
ನೋಡಿ, ಎಲ್ರೂ ನಿನ್ನನ್ ತೋರ್ಸೋದೇ ಇಲ್ಲ ನಾನು ಅಂತೆಲ್ಲ ಅಂತ ಇರ್ತಾರೆ. ಇವಾಗ ತೋರ್ಸಿದೀನಿ. ಹ್ಮ್ ಆಯ್ತಾ, ಸಾಕು. ಹ್ಮ್ ಹ್ಮ್ ಸಾಕು. ಹ್ಮ್ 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 ಚಿನ್ನಿ. ಹ್ಮ್ ಸರಿ, ಬಾಯ್ ಮಾಡ್ಬಿಡು.
ಬಾಯ್.
ಬಾಯ್. ಹ್ಮ್ ಸರಿ, ಈ ಕಡೆ ಬಂದ್ಬಿಡು, ಈ ಕಡೆ ಬಂದ್ಬಿಡು. ಇನ್ನೊಂದ್ ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಂಡು ಹೋಗೋಣ ನಾವು. ಜಾಗ ಬಿಡು. ನೋಡ್ರಿ ಹಿಂಗೆ ಕತೆ. ಸರಿ ಆಯ್ತು, ಹೊರಡೋಣ ನಡಿ. ಆಂಟಿ ಕಿತ್ಕೊಂಡ್ಲ ಹೀರೆಕಾಯಿ ಒಂದು? ಆಂಟಿ ಇದು ಬಲ್ತೋಗೈತಾ? ಬಜ್ಜಿ ಹಾಕಕ್ಕಾಗಲ್ವಾ? ಅಂದ್ರೆ ಮೆತ್ತಗಿರ್ಬೇಕಾ? ಇರಮ್ಮ, ಅದ್ ಬರ್ತಾ ಇಲ್ಲ ನೋಡಿ. ಕಿತ್ಕೊಳ್ರಿ ಅಂತ ಅಂದ್ರು, ಇದು ಬರ್ತಾ ಇಲ್ಲ. ಏಯ್ ಕೈಯಿ, ನೀನ್ ದೂರ ಹೋಗ್ ಚಿನ್ನಿ. ಹ್ಮ್
ಕೊಡು.
ವಾವ್, ಏನಿದೆ ಹೇಳು?
ಕೊಡು ನಂಗೆ ಇದು.
ಹೀರೆಕಾಯಿ
ಹೀರೆಕಾಯಿ ಕೊಡು. ನಾನು ಇಟ್ಕೊಳ್ಬೇಕು.
ತಗೋ.
Thank you.
ಬೇರೆ ನೋಡೋಣ, ನೀರು ಚೆನ್ನಾಗಿರುತ್ತೆ. ಈಗ ಮಣ್ಗೆಲ್ಲ ಹಾಕ್ಬೇಡ ಚಿನ್ನಿ, ದೂರ ಹೋಗಮ್ಮ.
ಕುತ್ಕೋಬೇಕು.
ಇದು ಚೆನ್ನಾಗೈತೆ. ಯಾಕ್ ಚಿನ್ನಿ? ಬಾ ಸಾಕು ಹೋಗೋಣ.